ಕಾರ ಹತ್ತಿರ ಮನವಿಯನ್ನ ಕುಂದಕ್ಕೆ ಹೋಗ್ತಾ ಇದ್ದೇವೆ ಸಂವಿಧಾನ ವಿರೋಧಿ ನಿರ್ಣಯವನ್ನ ನಿರ್ಣಯವನ್ನು ಖಂಡಿಸಿ ನಾವೆಲ್ಲ ಶಾಸಕರುಗಳು ಸಂಸದರುಗಳು ವಿಧಾನ ಪರಿಷತ್ ಇಂದು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ವಿಧಾನಸಭೆಯ ಎಲ್ಲ ಗೌರವಿಂದ ರಾಜಧಾನಕ್ಕೆ ಚೆಲ್ಲ ಅಂತ ಹೇಳಿ ರಾಜ್ಯಪಾಲರನ್ನು ಹಾಕಿ ಅಂತ ಕರೆತರನ್ನು ಆದಷ್ಟು ಬಗ್ಗೆ ಅನಗತಗೊಳಿಸಬೇಕೆಂದು ಮನವಿ ಕೋರಿದ್ದಾಗಿ ಮಾನ್ಯ ಅಧ್ಯಕ್ಷರಾದ ಶ್ರೀ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಎಲ್ಲರೂ ಇದನ್ನು ರಾಜ್ಯಪಾಲರಿಗೆ ಅಸಂವಿಧಾನಿಕವಾಗಿ ನಡೆಯುತ್ತಿರುವ ರಾಜ್ಯಪಾಲರಿಗೆ

प्रजाप्रभुत् संविधान विरोधी राज्यपाल बीजेपी कल जेडीएस कल बीजेपी भ्रष्टर बीजेपी राज्यपाल संविधान विरोधी राज्यपाल ಬಂಧುಗಳ ಇವತ್ತು ನಾವೆಲ್ಲೂ ರಾಜಭವನಕ್ಕೆ ಏನು ರ್ಯಾಲಿಯಲ್ಲಿ ಹೋಗ್ತಾ ಇದ್ದೀವಿ ಅದಕ್ಕೆ ದಯವಿಟ್ಟು ಶಾಸಕರು ವಿಧಾನ ಪರಿಷತ್ತಿನ ಸದಸ್ಯರು ಲೋಕಸಭೆ ಸದಸ್ಯರು ಬಿಜೆಪಿ

ಬಿಜೆಪಿ ಕಳ್ಳರಿಗೆ ಎಸ್ ಕಳ್ಳರಿಗೆ ಬಿಜೆಪಿ ಭ್ರಷ್ಟರಿಗೆ ಬಿಜೆಪಿ ಏಜೆಂಟ್ ರಾಜ್ಯಪಾಲರಿಗೆ ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ ಬಂಧುಗಳ ಇವತ್ತು ನಾವೆಲ್ಲೂ ರಾಜ್ ಏನು ರ್ಯಾಲಿಯಲ್ಲಿ ಹೋಗ್ತಾ ಇದ್ದೀವಿ अच्छा दयव शासकानषत सदस्यू लोकस सदस्यूगी राजपाल ಬಿಜೆಡಿಎಸ್ಗೆ ಪಕ್ಷಪಾತಿ ರಾಜ್ಯಪಾಲರಿಗೆ ಸರ್ಕಾರ ಅಸ್ಥಿರಗೊಳಿಸ ಯತ್ನಿಸುತ್ತಿರುವ ರಾಜ್ಯಪಾಲರಿಗೆ ಪ್ರಜಾಪ್ರಭುತ್ವ ವಿರೋಧಿ ರಾಜ್ಯಪಾಲರಿಗೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ